ನಾನು ಮೌಂಟ್ ಎಟ್ನಾದಲ್ಲಿ ಡ್ರೈವರ್ ಪಕ್ಕನೇ ಕೂತ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸದ್ಯ ಅವ್ರು ನನಗೆ ಅಲೋ ಮಾಡಿದರು ಮುಂದ್ಗಡೆ ಕೂತ್ಕೊಳ್ಳೋಕ್ಕೆ. ಸೊ ಇಲ್ಲಿ ನಾವು ಹೋಗ್ತಾ ಇದ್ದೀವಿ ಕೆಳಗಡೆಗೆ. ಮೌಂಟ್ ಎಟ್ನಾದಿಂದ ರಿಟರ್ನ್ ವಾಪಸ್ಸು ಸಿರಾಕುಸ್ಗೆ ಹೊರಡಬೇಕಾಗಿದೆ. ಸಿರಾಕುಸ್ಗೆ ಹೊರಡೋ ಜಾಗದಲ್ಲಿ ಈಗ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಈ ಪ್ರಯಾಣನೇ ಒಂದು ಅದ್ಭುತ. ಮೇಲೆ ಕೆಳಗೆ ತಗ್ಗು ದಿಣ್ಣು, ದೊಡ್ಡ ದೊಡ್ಡ ಟೈರ್ಸ್, ಒಳ್ಳೆ ನಮ್ಮ ಟ್ರ್ಯಾಕ್ಟರ್ಸ್ಗಳಿರ್ತಾವಲ್ಲ ಆ ಥರ ಟ್ರ್ಯಾಕ್ಟರ್ಸ್ಗಳಿಗಿರ್ತಕ್ಕಂಥ ಪ್ರಯಾಣ. ಕೆಲವೊಬ್ರು ನಡ್ಕೊಂಡು ಬಂದು ಅವರೇ ಚಾರಣ ಮಾಡ್ತಾರೆ. ಸೊ ಹಾಗಾಗ್ಬಿಟ್ಟು ನಡ್ಕೊಂಡು ಹೋಗೋರು ಕೂಡ ಹೋಗ್ಬೋದು. ಭಾಳ ಕೇರ್ಫುಲ್ ಆಗಿ ಡ್ರೈವಿಂಗ್ ಮಾಡಬೇಕು ಇಲ್ಲಿ. ಈ ಡ್ರೈವಿಂಗ್ ಡಿಸ್ಟೆನ್ಸ್ ಕೂಡ ಒಂದು ಅದ್ಭುತ ಅನುಭವ.
Salvo Guglielmino, sono ascolto.
ಅವರು ಹೇಳ್ತಾ ಇದ್ದಾರೆ ಇಟಾಲಿಯನ್ ಭಾಷೆಯಲ್ಲಿ.
Io ascolto.
So
Salvo, vedi che c'è per prestito in salita con 5 persone.
ಅವ್ರಿಗೆ ಅವಾಗ ಅವಾಗ Information ಕೊಡ್ತಾ ಇರ್ತಾರೆ, ಯಾಕಂದ್ರೆ ಏನಾದರೂ ಸಡನ್ ಆಗಿ ಲಾವಾ ಗಿವ ಎರಪ್ಟ್ ಆದ್ರೆ ನಮ್ಮನ್ನ ಕರ್ಕೊಂಡು ಓಡೋಗ್ಬೇಕಲ್ಲ.
Va bene, grazie. Portate assieme.
ನೋಡಿ, ಈ ಲಾವಾದಿಂದ ಆಗಿರ್ತಕ್ಕಂಥ ಭೂಪ್ರದೇಶ ಎಷ್ಟು ವಿಶೇಷವಾಗಿದೆ. ಇಲ್ಲಿನ ಈ ಗಿಡ ಮರಗಳು, ಮೌಂಟ್ ಎಟ್ನಾದಿಂದ ಮೇಲ್ಗಡೆ ಈ 11,000 ಫೀಟ್ ಮೇಲ್ಗಡೆ ಇದೀವಿ ನಾವು. 11,000 ಅಡಿ ಇಂದ ಕೆಳಗಡೆ ಹೋಗೋ ಪ್ರದೇಶದಲ್ಲಿ ಮೂರು ಭಾಗಗಳು ಅಂತ ಹೇಳ್ತಾ ಇದ್ರು ನಮ್ಮ ಗೈಡು. ಮೂರು ಭಾಗಗಳಲ್ಲೂ ವಿಶೇಷವಾದ ಗಿಡ ಮರಗಳು ಇರ್ತವೆ, ವಿಶೇಷವಾದ ಪ್ರಾಣಿ ಪಕ್ಷಿಗಳು ಇರ್ತವೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಈ ಒಂದೊಂದು ಲೇಯರ್ಸ್ ಅಲ್ಲೂ ಬೇರೆ ಬೇರೆ ರೀತಿಯಲ್ಲಿದೆ. ಯಾಕಂದ್ರೆ ಭೂಗರ್ಭದಿಂದ ಬಂದಿರತಕ್ಕಂಥ ಲಾವಾ ಇದು. ಸೊ ಹಾಗಾಗಿ ಭೂಗರ್ಭದಿಂದ ಬೇರೆ ಬೇರೆ ರೀತಿಯ ಲೋಹಗಳು, ಬೇರೆ ಬೇರೆ ರೀತಿಯ ಅನಿಲಗಳು, ಬೇರೆ ಬೇರೆ ರೀತಿಯ ಕಲ್ಲು ಮಣ್ಣುಗಳು ಇವೆಲ್ಲ ದ್ರವರೂಪದಲ್ಲಿ ಬಂದು ಸೇರ್ಕೊಂಡಿದ್ದು ಬೇರೆ ಬೇರೆ ಮೇಲ್ಗಡೆ ಫಸ್ಟು ಕೆಳಗಡೆ. ಯಾಕಂದ್ರೆ ಅದರ ಡೆನ್ಸಿಟಿ ಏನಂತಾರೆ, ಸಾಂದ್ರತೆ, ಆ ಸಾಂದ್ರತೆ ಮೂಲಕ ಅದು ಬೇರೆ ಬೇರೆ ಲೇಯರ್ಸ್ಗಳಾಗಿ ಮಾಡಿದೆ. ಮತ್ತೆ 5 ಲಕ್ಷ ವರ್ಷಗಳ ಹಿಂದೆ ಇದು ಫಾರ್ಮೇಷನ್ ಆಗಿರೋದ್ರಿಂದ ಈ 5 ಲಕ್ಷಗಳ ವರ್ಷಗಳ ಹಿಂದಿನಿಂದನೂ ಇದು ಯಾವ ರೀತಿ ಬೇರೆ ಬೇರೆ ವಿಶೇಷವಾದ ರೂಪಗಳನ್ನ ಪಡ್ಕೊಂಡು ಬರುತ್ತೆ. ಬಿಗಿನಿಂಗಲ್ಲಿ ಲಾವಾ ತುಂಬಾ ಹಾನಿಕಾರಕ, 1200 ಡಿಗ್ರಿ ಇಡೀ ಜನಜೀವನವನ್ನೇ ಅಸ್ತವ್ಯಸ್ತ ಮಾಡುತ್ತೆ, ಎಲ್ಲರನ್ನೂ ಕೂಡ ನಾಶ ಮಾಡುತ್ತೆ. ಆಲ್ಮೋಸ್ಟ್ 76 ಜನ ಸತ್ತೋಗಿದ್ದಾರೆ ಅಂತ ಕೂಡ ಸುದ್ದಿ ಇದೆ, ನೀವು ಗೂಗಲ್ ಮಾಡಿ ನೋಡ್ಬೋದು. ಸೊ ಹಾಗಿರ್ಬೇಕಾದ್ರೆ ಆದರೆ ಹೋಗ್ತಾ ಹೋಗ್ತಾ ಇಲ್ಲಿನ ಈ ಮಣ್ಣಿನ ಫಲವತ್ತತೆ ಮತ್ತೆ ಈ ಫಲವತ್ತ ಮಣ್ಣಿನಿಂದ ಬೆಳೆಯುವಂತಹ ದ್ರಾಕ್ಷಿ, ಅದರಿಂದ ಉತ್ಪಾದನೆ ಮಾಡುವ ದ್ರಾಕ್ಷಾರಸ, ಅದಕ್ಕೆ ಬಹಳಷ್ಟು ಬೆಲೆ ಬಾಳುವ ದ್ರಾಕ್ಷಾರಸ ಇರೋದ್ರಿಂದ ಸೊ ಇಲ್ಲಿನ ಜನ ಸೊ ಅದರಿಂದ ಒಳ್ಳೆ ಒಂದು ಬಿಸ್ನೆಸ್ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಾಡ್ತಾ ಇದೆ ನೋಡಿ ಇಲ್ಲಿ.
ಈ ಸಂಪೂರ್ಣ ಮೌಂಟ್ ಎಟ್ನಾ ಪ್ರಯಾಣದ ವಿಡಿಯೋ ಇದು. ನನ್ನ ಜೀವನದ ಪ್ರಥಮ ಬಾರಿಗೆ ಒಂದು ವಾಲ್ಕ್ಯಾನಿಕ್ ರಾಕ್ಸ್ ಜ್ವಾಲಾಮುಖಿ ಪ್ರದೇಶಕ್ಕೆ ಬಂದಿರೋದು ನಾನು ಫಸ್ಟ್ ಟೈಮ್. ಭಾರತದಲ್ಲಿ ಜ್ವಾಲಾಮುಖಿಗಳೆಲ್ಲ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸರಿ, ನೋಡಿಲ್ಲ, ಅದ್ರ ಬಗ್ಗೆ ರಿಸರ್ಚ್ ಮಾಡಬೇಕು ಸ್ವಲ್ಪ. ಅದರ ಪ್ರಕೃತಿಯ ಒಂದು ರೂಪ, ರೇಷೆ ಇದ್ಯಾವುದನ್ನು ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಈ ಮೌಂಟ್ ಎಟ್ನಾ 5 ಲಕ್ಷ ವರ್ಷಗಳಿಂದ ಜೀವಂತವಾಗಿದೆ. ಆದರೆ ನಾವು 50 ವರ್ಷ ಬದುಕದೆ ಕಷ್ಟ ಆಗೋಗ್ಬಿಟ್ಟಿದೆ. ಅಲ್ಲಿ ಕೆಲವೊಂದು ಕ್ರೇಟರ್ಸ್ಗಳನ್ನ ನೋಡ್ಬೋದು. ಕ್ರೇಟರ್ಸ್ ಫಾರ್ಮೇಷನ್ ಆಗಿರ್ತವೆ, ಹೋಗ್ಬೇಕಾದ್ರೆ ತೋರಿಸ್ತೀನಿ. ಭಾಳ ಒಂದು ಅನುಭವ ನೋಡಿ, ಇದೆಲ್ಲ ಕ್ರೇಟರ್ಸ್. ಕ್ರೇಟರ್ಸ್ ಅಂದರೆ ಒಂಥರ ಈ ಚಂದ್ರನಲ್ಲಿ ಭಾಳಷ್ಟು ಕ್ರೇಟರ್ಸ್ ಇದೆ ಅಂತ ಕರೀತಾರೆ. ಎಲ್ಲರೂ ಮುಂಚೆ ಚಂದ್ರಮುಖಿ ಅಂತ ಹೇಳೋರು. ಚಂದ್ರಮುಖಿ, ಚಂದ್ರ ಅಷ್ಟು ಸುಂದರ ಅಂತೇಳಿ. ಆ್ಯಕ್ಚುಲಿ ಚಂದ್ರನಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕ್ರೇಟರ್ಸು. ಚಂದ್ರಮುಖಿ ಬಂದ್ಬಿಟ್ಟು ತುಂಬ ಮೊಡವೆ ಇರೋ ಮಹಿಳೆಯರಿಗೂ ಹೇಳ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಂದ್ರೆ ಅಷ್ಟೊಂದು ಕ್ರೇಟರ್ಸ್ ಇದೆ. ನನಗೂ ಇಲ್ಲಿ ಬಂದಾಗ ನೋಡಿದ್ರೆ ಒಳ್ಳೆ ನಾನು ಯಾವುದೋ ಒಂದು ಗ್ರಹದಲ್ಲಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ. ನೋಡಿ, ಇಲ್ಲೊಂದು ಕ್ರೇಟರ್ ಕಾಣಿಸ್ತಾ ಇದೆ. ಎಷ್ಟೊಂದು ಕ್ರೇಟರ್ಸ್ ಫಾರ್ಮೇಷನ್ ಆಗಿದೆ, ಸಣ್ಣ ಸಣ್ಣ ಕ್ರೇಟರ್ಸ್ಗಳು ನೋಡಿದ್ರ. ಇನ್ನೊಂದು ಕ್ರೇಟರು, ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಕ್ರೇಟರ್ ಇದೆ. ಒಂದು ಜೀವನದಲ್ಲಿ ನಾವೆಲ್ಲ ಪ್ರವಾಸಿಗಳು, ಆದರೆ ಈ ಪ್ರವಾಸ ಕೂಡ ಒಂದು ವಿಶೇಷ ಪ್ರವಾಸ.
ನಮ್ಮ ಡ್ರೈವರು, ಅವ್ರ ಹೆಸರು ಫ್ರಾಂಕೋ ಅಂತೆ, ಇಟಾಲಿಯನ್ ಮಾತಾಡ್ತಾರೆ. ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ಮಾಡಿ <laughs> ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಹೇಳಿದೆ, 1:30ಗೆ ನಾನು ಅಲ್ಲಿ ಇರ್ಬೇಕು ಕೆಳಗಡೆ, ಇಲ್ಲಾಂದರೆ ಬಿಟ್ಟು ಹೊರಟೋಗ್ಬಿಡ್ತಾರೆ ಅಂತೇಳಿ. ಅದಕ್ಕೆ ಬೇಗನೆ ಹೊರಟಿದ್ದಾರೆ. ನಾನೊಬ್ಬನೇ ಮಿಸ್ಸಿಂಗು ಇಡೀ ನಮ್ಮ ಗ್ರೂಪಲ್ಲಿ.
Zaraz.
ಇಲ್ಲಿ ಒಂದು ಕ್ರೇಟರು ಆಗಿದೆ.
No faktycznie, to jest zaraz przy tym.
ನೋಡಿ ಹೇಗಿದೆ ಮೌಂಟ್ ಎಟ್ನಾ ಪರ್ವತ ಸಮೂಹಗಳು, ಜ್ವಾಲಾಮುಖಿಯಿಂದ ಆಗಿರ್ತಕ್ಕಂಥ ಕ್ರೇಟರ್ಸು.
Daleko do Orminy.
ಜನ ಎಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ ಕೆಲವೊಬ್ಬರು. ಯಾಕಂದರೆ ಇದಕ್ಕೆ ಹೋಗೋಕ್ಕೆ ನಾವು 69 ಯೂರೋ ಅಂತ ಹೇಳಿದ್ರೆ ಸುಮಾರು 6,000 ರೂಪಾಯಿ ಕೊಡಬೇಕು ಈ ಇದಕ್ಕೆ. ಆದರೆ ಸಿರಾಕುಸ್ ಪ್ರಾಂತಕ್ಕೆ ಮಾಲ್ಟಾದಿಂದ ಬರಲಿಕ್ಕೆ 151 ಯೂರೋ ಅಂತ ಹೇಳಿದ್ರೆ ಸುಮಾರು ಒಂದು 15,000 ರೂಪಾಯಿ ಹತ್ರ ಹತ್ರ ಆಗತ್ತೆ.
Tutaj na plaży byliśmy, nie? Ale zaraz.
ಊಟ ಇವೆಲ್ಲ ಬೇರೆ ಬೇರೆ ಎಕ್ಸ್ಟ್ರಾ, ನಮಗೆ ಬರೀ ಜಸ್ಟು ಟ್ರಾವೆಲ್ ಕಾಸ್ಟ್ ಅಷ್ಟೇ.
Tak.
ಸೊ ಇನ್ನೂ ತುಂಬ ದೂರ ಹೋಗೋದಿದೆ, ಕೆಳಗಡೆ ತನಕ ಹೋಗಬೇಕು.
Jeden przybywał ze starych hoteli, z czegoś, taką kupę chyba miał tam w palach, nie?
ಇಲ್ಲಿಂದ ಹೋಗಿ ಒಂದು ಪಾಯಿಂಟಲ್ಲಿ ಬಿಡ್ತಾರೆ, ಅಲ್ಲಿಂದ ನಮಗೆ ಬಸ್ ವ್ಯವಸ್ಥೆ ಇದೆ.
I na masaż chciał namówić, nie?
ವಾವ್,
Namawiałem już dawno dawno.
ಹೌದಾ?
I można się było nich odczepić, nie? Aż se znalazłem jakiegoś jedzenia.
ಈಗ ಅರ್ಥ ಆಗ್ತಾ ಇದೆ ಇದನ್ನು ಯಾಕೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಂತ ಮಾಡಿದ್ದಾರೆ ಅಂತ ಹೇಳಿ.
Niedaleko jest
ಹತ್ರದಲ್ಲಿದೆ ನೋಡಿ ಕ್ರೇಟರ್ ಬಂದಿದ್ದೀವಿ.
To już pokazuje, jak te plaże mniej więcej wyglądają.
ಸೂಪರ್.
Tutaj jeszcze było w miarę okej, nie?
No. Macie plaży zdjęcie? Hej? Ja chyba nie. Nie odważyłam się.
A to czasami warto sobie taką pamiątkę ogarnąć.
ಡೈರೆಕ್ಟಾಗಿ ಸ್ವಲ್ಪ ಟರ್ನ್ ಮಾಡಲಿಲ್ಲ ಅಂದರೆ ಕ್ರೇಟರ್ ಒಳಗಡೆ ನಾವು ಬೀಳೋದಷ್ಟೇ ಬಾಕಿ.
Jak się wyjedzie nad polskie morze i zobaczy, to nie, dobra, <laughs> jest git.
Ja dwa razy to dopiero wieczorem możemy na plaży.
Ja pierdzielę, no nie, no to jest dramat.
A to nie było najgorsze miejsce.
Nie?
Wszędzie tak
ವಾವ್, ಯಾವ ಥರ ಇದೆ ನೋಡಿ. ಕಿವಿ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ. ನಾನು ಬ್ಲೂಟೂತ್ ಸ್ಪೀಕರ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ 11,000 ಅಡಿಯಿಂದ ಕೆಳಗಡೆ ಬರ್ತಾ ಇರೋದ್ರಿಂದ ಈ pressure difference, ಒತ್ತಡ ಬೇರೆ ಕಿವಿ ಮೇಲೆ ಬೇರೆ ಬೇರೆ ರೀತಿ ಒತ್ತಡ ಇರೋದ್ರಿಂದ ಕಿವಿಯ ಈ ಮಧ್ಯಭಾಗದಲ್ಲಿ ನಮಗೆ ಬ್ಯಾಲೆನ್ಸ್ ಕಂಟ್ರೋಲ್ ಮಾಡುವಂಥ ಇದು ಜಾಗದಲ್ಲಿ ಸ್ವಲ್ಪ ಇದಾದ್ರೂ ಸ್ವಲ್ಪ ಕಿವಿ ನೋವು, ಕಿವಿ ಏರ್ಪೋರ್ಟಲ್ಲಿ ಫ್ಲೈಟ್ ಇಳಿಬೇಕಾದ್ರೆ ಹತ್ತಬೇಕಾದ್ರೆ ಟೇಕ್ ಆಫ್ ಲ್ಯಾಂಡಿಂಗ್ ಟೈಮಲ್ಲೂ ಆಗುತ್ತೆ.
Już oni tu podatków nie płacą i nie mają z czego tego ogarniać. Ja sobie inaczej tego nie wyobrażam.
ಇವಾಗಲೂ ಅದೇ ಅನುಭವ ಆಗ್ತಾ ಇದೆ.
Nie no, jak to jest.
ಆವಾಗಲೇ ಒಂದು ಸಣ್ಣ ಫ್ಲೈಟ್ ಹೋಗ್ತಾ ಇತ್ತು, ಭಾಳ ಹತ್ರದಲ್ಲಿ ಹೋಗ್ತಾ ಇತ್ತು.
Milion lat
ಯಾಕಂದರೆ ಅದು ಸಣ್ಣದು ಈ ಫ್ಲೈಟ್ ಅಂತಾರಲ್ಲ, ಆ ಥರದ ಫ್ಲೈಟ್. ಇಲ್ಲಿ ಒಬ್ಬರು ದಂಪತಿಗಳು
No jest. Ale prawda jest taka, że
jeep ತಗೊಳ್ಳೋದು ಬೇಡ, ನಡ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
początek jednak był. Nie ma tak, że ktoś syf zostawia.
so ನಮ್ಮ ಜಾಗಕ್ಕೆ ಬಂದ್ವಿ ನಾವೀಗ.
Poza tym, tak my chyba już trochę też jesteśmy przyzwyczajeni do tego, że jak widzimy
ಇಲ್ಲಿಂದ ಬಸ್ಸಲ್ಲಿ ಹೋಗಬೇಕು ಸಿರಾಕಸ್ಗೆ.